ನನ್ನ ಯೂಟ್ಯೂಬ್ ಹಂಗೆ ಆಗೈತಿ ಅಂತ ಹೆಂಗಣ್ಣ ನೀನು ಎದುರಿಸ್ಬೇಡ ನೀನು ಏನೇನೋ ಹೇಳಿ.
ಏ ಇಲ್ಲ ರೀ, ಅವ್ನ್ ಇನ್ಸ್ಟಾಗ್ರಾಮ್ ಹ್ಯಾಕ್ ಮಾಡಿರೋದು, ಬಟ್ ನಿಮ್ದು ಮೊಬೈಲ್ ಅಮೌಂಟ್ ಇದು ಮಾಡಿದ್ರೆ ಅಂದ್ರೆ ಮೊಬೈಲ್ ಇದು ಮಾಡಿರ್ತಾರೆ ಅಷ್ಟೇ ಅಲ್ಲಿ.
ಅಲ್ಲ, ಮೊಬೈಲು ವರ್ಕ್ ಆಗ್ತಿಲ್ಲಲ್ಲ, ಏನು ವರ್ಕ್ ಆಗ್ತಿಲ್ಲ ಅದ್ರಾಗೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಲ್ವಾ? ನಾನು ಕೂಡ ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಸ್ನೇಹಿತರೆ, ಇವಾಗೆಲ್ಲ ಮೊಬೈಲಲ್ಲಿ ಮತ್ತು ಫೋನ್ ರಿಂಗ್ ಟ್ಯೂನ್ ಬದಲಿಗೂ ಕೂಡ ಒಂದು ಮೆಸೇಜ್ ನಮಗೆ ಕೇಳಿಸುತ್ತೆ. ಸೊ ಸೈಬರ್ ಸೆಂಟ್ರಿಂದ ಏನಂತಂದರೆ, ನಮ್ಮದು ಪರ್ಸ್ನಲ್ ಒ ಟಿ ಪಿನ ನಾವು ಶೇರ್ ಮಾಡಿಕೊಂಡಾಗ ಸೊ ನಮ್ಮ ಮೊಬೈಲಲ್ಲಿರ್ತಕ್ಕಂಥ ಅಮೌಂಟು ಕಟ್ ಆಗುತ್ತೆ. ಸೊ ಇದು ನಂಬುವಂಥ ವಿಷಯ. ಸೊ ಯಾಕೆಂದರೆ ಇದು ಸರ್ವೇ ಸಾಮಾನ್ಯವಾಗಿ ಇವಾಗ ನಡೆದು ಹೋಗೈತೆ, ಸುಮಾರು ಜನ ಅದರಿಂದ ದುಡ್ಡು ಕೂಡ ಕಳ್ಕೊಂಡಿದ್ದಾರೆ. ಬಟ್ ದುಡ್ಡು ಕಟ್ಟಾದರೆ ಮೊಬೈಲ್ ವರ್ಕ್ ಆಗಲ್ವಾ? ಸೊ ಖಂಡಿತ ಮೊಬೈಲ್ ವರ್ಕ್ ಆಗುತ್ತೆ. ಸೊ ನಾವು ಯಾರಿಗಾದ್ರೂ ಕಾಲ್ ಮಾಡ್ಬೋದು, ಮೆಸೇಜ್ ಮಾಡ್ಬೋದು, ನಮ್ಮ ಇನ್ಸ್ಟಾಗ್ರಾಮು, ಯೂಟ್ಯೂಬು ಪ್ರತಿಯೊಂದು ಕೂಡ ವರ್ಕ್ ಆಗುತ್ತೆ. ಇದಿಷ್ಟನ್ನು ಕೂಡ ತಿಳ್ಕೊಳ್ಳದೆ ನಮ್ಮ ದಾವಣಗೆರೆಯ dvg Shashi ಅವರು ನಾವು ತೋಡಿರೋಂಥ ಒಂದು ಹಳ್ಳಕ್ಕೆ ಎಷ್ಟು ಈಸಿಯಾಗಿ ಬಕ್ರಾಗಿ ಬಿದ್ದೋಗಿದ್ದಾರೆ. ಸೊ ಒಂದು ಚಿಕ್ಕ ವಿಡಿಯೋ ಕ್ಲಿಪ್ ಇದೆ, ಅದನ್ನು ನೋಡ್ಕೊಂಡು ಬನ್ನಿ. ಹಲೋ ಶಶಿ ಅಣ್ಣ,
ಹಲೋ, ಯಾರು?
ನಾನು ಪವಿತ್ರ, Tejaswini Kannada vlogs.
ಹಾ, ಅಯ್ಯೋ, ಇದ್ಯಾದ್ರಿ ಮೇಡಮ್ ಅವ್ರ?
ಅಯ್ಯೋ ಅಣ್ಣ, ನನ್ನ ಸಮಸ್ಯೆ ಯಾಕೆ ಕೇಳ್ತೀಯ ಗುರು, ನಿಜವಾಗ್ಲೂ ಅಳು ಬಂದ್ಬಿಡುತ್ತೆ ನನಗೆ.
ಹೇಳ್ರಿ, ಬಿಲ್ಲ ವೈಕಂಬಣ ಹೆಂಗಿದ್ರು ರಾಜ್ಯದ ಕೆಳಗೆ ಕೂತ್ಕೊಂಡ್ಬಿಟ್ಟಿ ಲಾಭ ಲಾಭ ಗಾಂಧಿ ಮುಂದೆ ವೈಕಂಬಣ ಅಂತ.
ಅಣ್ಣ ಕಾಮಿಡಿ ಮಾಡ್ತೀಯಲ್ಲ ಅಣ್ಣ, ನಿಜವಾಗ್ಲೂ ಎಂಥ ಪರಿಸ್ಥಿತಿ ಆಗತ್ತೆ ಗೊತ್ತಾ?
ಏನಾಯ್ತು?
ಅದು ನನಗೆ ಅಮೌಂಟು ಹತ್ತು ಸಾವಿರ ಇತ್ತು ನನ್ನ ಫೋನಲ್ಲಿ.
ಹಾ,
ಅದು ಯಾರೋ ಕೋಡ್ ಕೇಳಿದ್ರು ಅಂತ ಹೇಳ್ದೆ, ಅಮೌಂಟು ಎಲ್ಲ ಹೋಗೈತಿ, ಫೋನು ವರ್ಕ್ ಆಗ್ತಿಲ್ಲ ಅದ್ರ ಜೊತೆಗೆ.
ಅಯ್ಯೋ, ಯಾರಿಗೆ ಕೊಟ್ರಿ ನೀವು ಕೋಡು?
ಯಾರೋ ಗೊತ್ತಿಲ್ಲ ಅಣ್ಣ, ಬ್ಯಾಂಕಿಂದ ಅಂತ ಹೇಳಿ ಮಾಡಿದ್ರಾ?
ನಿಜವಾಗ್ಲೂ ಮೇಡಮ್ ಅವರೇ, ಅಲ್ಲಿ ಸೋಷಲ್ ಇದಾಗಿ ನೀವೇ ಹೆಂಗ್ ಇದು ಎಂ ಆರ್ ಇದ್ರಿ ಅಂದ್ರೆ ಹೆಂಗ್ರಿ ಇದು? ಥು.
ಅರ್ಥ ಆಯಿತು ಅನ್ಸುತ್ತೆ.
ಅಲ್ಲ, ಇವ ಯಾವಾಗ ಆಗಿರೋದು ಇದು?
ತಲೆ ಕೆಟ್ಟ ಅಣ್ಣ, ಇವಾಗ ಒಂದು ಗಂಟೆ ಆಯಿತು, ಅವಾಗಿಂದ ಫೋನ್ ವರ್ಕ್ ಮಾಡ್ತಾ ಇದ್ದಾನೆ, ಆಗ್ತಾನೆ ಇಲ್ಲ ಅದು.
ಹೊರಗೆ ಅದ್ರ ಬಗ್ಗೆ ಬಿಟ್ಟು ಸೀದಾ ನಿಮ್ ಏರಿಯಾ ಸ್ಟೇಷನ್ ಯಾವ್ದೈತಿ, ಸ್ಟೇಷನ್ ಹೋಗಿ ಕ್ರೈಮ್ ಬ್ರಾಂಚಿಗೆ ಫಸ್ಟ್ ಕಂಪ್ಲೇಂಟ್ ಮಾಡ್ರಿ. ದುಡ್ಡು ಬರ್ತದ, ವಾಪಸ್ ಬರ್ತದೆ, ಏನ್ ಟೆನ್ಷನ್ ಇಲ್ಲ ಅದ್ರದ್ದು.
ಹಾಂ ಹಾಂ
ಆ, ನಾಳೆ ಆಮೇಲೆ ನಿಮ್ ಮನೆಯವ್ರು ಬರ್ಲಿ ಅಂತ ಕಾಯ್ಕೊಂಡ್ ಕೂತನಕ್ ಹೋಗ್ಬೇಡ್ರಿ.
ಹಾಂ
ಈ ಗಾಡಿ ತಗೊಂಡು ಸೀದಾ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಮಾಡ್ರಿ ಫಸ್ಟ್ ಹೋಗಿ.
ಇದು ನಮಗೆ ವಿದ್ಯಾನಗರ ಸ್ಟೇಷನ್ ಅಣ್ಣ, ಆ ಸ್ಟೇಷನಲ್ಲಿ ಐತಿ ಅಂತ ಗೊತ್ತಿಲ್ಲ.
ವಿದ್ಯಾನಗರ ಇಲ್ರಿ, ನಮ್ಮ ಮನೆಯಿಂದ ಆ ಕಡೆ ನಮ್ಮ ಹೋಟ್ಲ್ ಐತಲ್ಲ ಮುಂಚೆ, ಅದೇ ಬೈಪಾಸ್.
ಹ್ಞೂ ಹ್ಞೂ
ಸೊ ನಾನ್ ಬೇರೆ ಹೊರಗೆ ಬಂದೆ, ಇಲ್ಲ ನಾನು ಬಂದ್ಬಿಡ್ತೀನಿ ಜೊತೆಗೆ ಇವಾಗ.
ಅಯ್ಯೋ ಅಣ್ಣ, ಪ್ಲೀಸ್ ಹೆಲ್ಪ್ ಮಾಡೋಣ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅಯ್ಯ, ಎಲ್ಲಿ ಬಂದಲ್ಲ, ಇನ್ನೊಂದು ಅರ್ಧ ಗಂಟೆ ಬಿಟ್ಟು ತಾನೇ ಫೋನ್ ಮಾಡ್ರ ಬರ್ತೀರಾ?
ಹ್ಞೂ
ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಫೋನ್ ಮಾಡ್ರ ನಾ ಬರ್ತೀನಿ ಬರ್ತೀನಿ ಬರ್ತೀರಾ?
ಅಲ್ಲಿ ಮಠ ಅಳು ಅಂತೀರಾ?
ಅಯ್ಯ, ಅಳಬೇಡ್ರಿ ರೀ.
ಅಯ್ಯೋ ಅಣ್ಣ ಅಣ್ಣ ಅಣ್ಣ
ಹಾಸ್ಪಿಟ್ಲ್ಗಮ್ಮ, ಹಾಸ್ಪಿಟ್ಲ್ಗಮ್ಮ.
ಹಾಸ್ಪಿಟ್ಲಿಗಮ್ಮ.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ಏನಾಗಲ್ಲ ನೀವು.
ಅಣ್ಣ, ನನಗೆ ದುಡ್ಡಿನ ದುಡ್ಡಿನ ಚಿಂತೆ ಹತ್ತಿಲ್ಲ. ಎಷ್ಟೊಂದು ವಿಡಿಯೋಸ್ ಇತ್ತು ಯೂಟ್ಯೂಬಿನ ಹಾಕೋದು, ಅದು ಹೋಯ್ತು.
ಅದೇ ಮೊಬೈಲ್ ಮೊನ್ನೆ ನಮ್ ದಾವಣಗೆರೆ ಬೆಂಗಳೂರಾಗ ಅವನು ಇನ್ಸ್ಟಾಗ್ರಾಮ್ ಹ್ಯಾಕ್ ಮಾಡಿದಾರೆ. ಹೊಸ ಇನ್ಸ್ಟಾಗ್ರಾಮ್ ಸೆಟ್ ಮಾಡ್ಕೊಂಡ ಅವನು, ಅವ್ನು ವಾಪಸ್ ಬರ್ಲಿಲ್ಲ ಇನ್ಸ್ಟಾಗ್ರಾಮ್.
ಹಾಂ, ನನ್ನ ಯೂಟ್ಯೂಬ್ ಹಂಗೆ ಆಗೈತಿ ಅಂತ ಹೆಂಗಣ್ಣ ನೀನು ಎದುರಿಸ್ಬೇಡ ನೀನು, ಏನೇನೋ ಹೇಳಿ.
ಹಾ, ಏ ಇಲ್ಲ ಇಲ್ಲ, ಅವ್ನು ಇನ್ಸ್ಟಾಗ್ರಾಮ್ ಹ್ಯಾಕ್ ಮಾಡಿರೋದು, ಬಟ್ ನಿಮ್ದು ಮೊಬೈಲ್ ಅಮೌಂಟ್ ಇದು ಮಾಡಿದಾರೆ ಅಂದ್ರೆ ಮೊಬೈಲ್ ಇದು ಮಾಡಿರ್ತಾರೆ ಅಷ್ಟೇ.
ಅಲ್ಲ, ಮೊಬೈಲು ವರ್ಕ್ ಆಗ್ತಿಲ್ಲಲ್ಲ, ಏನು ವರ್ಕ್ ಆಗ್ತಿಲ್ಲ ಅದ್ರಾಗೆ.
ಅಲ್ಲಿ ಏ, ಇಲ್ಲ ಇಲ್ಲ, ಮೊಬೈಲ್ ಏನಾಗಲ್ಲ, ನೀವು ದುಡ್ಡು ಅಷ್ಟೇ ಇದ್ ಮಾಡಕ್ ಮಾಡಿರ್ತಾರ ಅವರೆಲ್ಲ.
ಅಲ್ಲ, ನನಗೆ ಇನ್ನೊಂದು ಏನು ಡೌಟ್ ಆತ್ ಗೊತ್ತಣ್ಣ, ದುಡ್ಡು ಕಟ್ಟಾದ್ರೆ ಮೊಬೈಲ್ ವರ್ಕ್ ಆಗ್ಬೇಕಲ್ಲ, ಮೊಬೈಲ್ ಯಾಕೆ ವರ್ಕ್ ಆಗ್ತಿಲ್ಲ?
ಹಾ, ಮೊಬೈಲ್ ಸ್ವಿಚ್ ಆಫ್ ಮಾಡಿ ಒಂದ್ಸಲ ಸ್ವಿಚ್ ಆಫ್ ಮಾಡಿ ಸಿಮ್ ತೆಗೆದು ಹಾಕಿ ನೋಡಿದ್ರ
ಎಲ್ಲ ಮಾಡಾಯ್ತು ನಾನು, ಮೂ ಎರಡೆರಡು ಮೂರು ಮೂರು ಸರಿ ಮಾಡಿದೆ ನೋಡು.
ಮೊಬೈಲ್ ಆನ್ ಆಗ್ತಿಲ್ರ?
ಮೊಬೈಲ್ ಆನ್ ಆಗ್ತೈತಿ, ಈಗ ಏನೇನು ವರ್ಕ್ ಆಗ್ತಿಲ್ಲ, ಯಾವುದು ಫೋನ್ ಹೋಗ್ತಿಲ್ಲ, ಫೋನ್ ಬರ್ತಿಲ್ಲ, ಯೂಟ್ಯೂಬು ಆನ್ ಆಗ್ತಿಲ್ಲ, ಇನ್ಸ್ಟಾಗ್ರಾಮು ಆನ್ ಆಗ್ತಿಲ್ಲ, ಏನೇನು ಆನ್ ಆಗ್ತಿಲ್ಲ ಅದ್ರಾಗೆ.
ಅಯ್ಯೋ ನಂದಿತ್ತು ತಗೊಂಬಂದು ತಾಳ್ರಿ, ಇನ್ನೇನ್ ಬಾಳ ತಾಳ, ನಾನು ಎಲ್ಲ ಸಿಟಿ ಬಂದೀನಿ, ಒಂದ್ ಅರ್ಧ ಗಂಟೆ ಒಳಗೆ ಆಗತ್ತಾನೆ, ಇನ್ನೊಂದ್ ಅರ್ಧ ಗಂಟೆ ಒಳಗೆ ಬರ್ತೇನೆ. ನೀವ್ ಎಲ್ಲಿ ಗೊತ್ತಾ ನಮ್ಮ ಮನೆ ನೋಡಿರ ಹೋಗ್ಲಿ?
ಇಲ್ಲ ಅಣ್ಣ, ನಿಮ್ಮ ಮನೆ ನೋಡಿಲ್ಲ, ಅದೆಂಥದ ಕಾರಿಂದು ಒಂದಿದ್ದಲ್ಲ, ಅದೊಂದು ಗೊತ್ತು ನನಗಷ್ಟೇ.
ಅಂಬಾಸಿಡರ್ ಕಾರ್ ಐತ್ರಲ್ಲ, ಅದೇನ್ ಬಿಡ್ರಿ, ಇದು ಇವನ್ ಮಟ್ಟಿ ಸರ್ಕಲ್ ಐತ್ರಲ್ಲ, ಗಣೇಶ ಗುಡಿ ಐತ್ ಗೊತ್ತಾ?
ಹಾಂ ಹಾಂ ಹಾಂ
ಗಣೇಶಿಂದ ಗಣೇಶ ಗುಡಿಯಿಂದ ಸ್ವಲ್ಪ ಮುಂದೆ ಬಂದ್ರೆ ಎಡಗಡೆ ಒಂದು ಹೋಟ್ಲ್ ಸ್ಟಾರ್ಟ್ ಆಗಿದೆ ಗೊತ್ತಾ? ಹೊಸ ಕಾರ್ನರ್ ಹೋಟ್ಲ್ ಐತ್ ನೋಡ್ರಿ, ಸಿದ್ದೇಶ್ವರ ಅಂತ ರೊಟ್ಟಿ ಕಾರ್ನರ್ ಅಂತ ಐತೆ.
ಹಾಂ ಹಾಂ ಹಾಂ.
ಆ ಲೆಫ್ಟ್ ಟರ್ನ್ ಆಗ ಅಲ್ಲಿ ಬಂದ್ ನನಗೆ ಫೋನ್ ಮಾಡ್ರಿ, ಅಲ್ಲಿ ಐದು ನಿಮಿಷ ನಾ ಬರ್ತೇನೆ, ಇಬ್ರು ಹೋಗೋಣ್ರಿ ಅಲ್ಲಿ ಇಬ್ರು ಸ್ಟೇಷನ್ ಹೋಗೋಣ್ರಿ.
ಏನು ಏನು ಕೆಲ್ಸಕ್ಕೆ ಹೋಗಿದ್ದಣ್ಣ ಸಿಟಿಗೆ?
ಇಲ್ಲಿ ಇವನ್ ತರದಿತ್ತು ಏನದು, ಮೊನ್ನೆ ಗಂಗಾ ತಾಮ್ರ ಅಂತ ಹೋಗಿದ್ದೆ, ಗಂಗಾಳ ಬಿಟ್ಟು ಬಂದೀನಿ ಮನೆದು.
ಹಾಂ ಹಾಂ ಹಾಂ.
ಆಮೇಲೆ ಎಣ್ಣೆ ಬಾಕ್ಸ್ ಅನ್ನು ತಗೊಂಬರೋದಿತ್ರ.
ಹೊಸ ಹೋಟ್ಲ್ ಸ್ಟಾರ್ಟ್ ಮಾಡೀರಿ, ಆಲ್ the best ಅಣ್ಣ, ಚೆನ್ನಾಗಾಗಲಿ ಬಿಸ್ನೆಸ್.
ಇರ್ಲಿ, ಅದು ಬಿಡ್ರಿ, ಟೆನ್ಷನ್ ಬಿಡ್ರಿ ಇವಾಗ.
ಹಾಂ.
ನಾ ನೀವ್ ಎಷ್ಟ್ ಇನ್ನೊಂದ್ ಇಪ್ಪತ್ತು ನಿಮಿಷ ಬಿಟ್ಟು ನೀವು ಅಲ್ಲಿ ನೀವು ಮನೆ ಬಿಟ್ರಿ, ನೀವು ಅಲ್ಲಿ ಬರ್ರಿ, ನೀವು ಅಲ್ಲಿ ಬಂದು ನೀವು ಫೋನ್ ಹಚ್ಚಿ ನಾ ಬರ್ತೀನಿ.
ಆಂಟಿ ಅಳ್ಬೇಡ್ರಿ ಆಂಟಿ.
ಅಯ್ಯೋ ಹೋ
ನೀವು ಟೆನ್ಷನ್ ತನಕ್ ಹೋಗ್ಬೇಡ್ರಿ, ದುಡ್ಡು ಬರ್ತೈತಿ, ಎಲ್ಲ ವಾಪಸ್ ಬರ್ತವೆ. ಕ್ರೈಮ್ ಬ್ರಾಂಚ್ ಎಲ್ಲಾರು ಅದಾರ, ಅವ್ರಿಗಿಂತ ಅಪ್ಪನ ಅಂತಾರ ಅದಾರೆ.
ಹಾಂ.
ಸ್ಟೇಷನ್ ತಲೆಗೆ ಚೆನ್ನಾಗ್ ಹೋಗ್ಬೇಡ್ರಿ, ಏನ್ ಅದೇನ್ ದೊಡ್ಡ ಇದಾಗಲ್ಲ. ಕ್ರೈಮ್ ಬ್ರಾಂಚ್ ಅವ್ರಿಗಿಂತ ದೊಡ್ಡ ದೊಡ್ಡವ್ರು ಇರ್ತಾರೆ.
ಅಲ್ಲ, ನನಗೆ ಸಪೋರ್ಟ್ ಮಾಡಕ್ಕೆ ನೀವೆಲ್ಲರೂ ಓದಿರಲ್ಲ, ಅದೇ ನನಗೆ ಖುಷಿ.
ಐ ಟೆನ್ ಅದಕ್ಕೆ ಹೇಳ್ತಾರ, ಟೆನ್ಷನ್ ತನಕ್ ಹೋಗ್ಬೇಡ್ರಿ. ಹಂಗೆ ಗ್ರೂಪ್ ನಾವ್ ಮೆಸೇಜ್ ಹಾಕಂಗ್ ಹಾಕ್ರಿ.
ಹಾಂ,
ಗ್ರೂಪ್ ನಾಗ ಒಂದ್ ಮೆಸೇಜ್ ನಂಬರ್ ಇಲ್ಲ ಅಂತಿರಲ್ಲ.
ನಂಬರ್ ಫೋನ ವರ್ಕ್ ಆಗ್ತಿಲ್ಲ ನನಗೆ.
ಹಾ, ಬೇಡ ಬಿಡ್ರಿ, ಬೇಡ ಬಿಡ್ರಿ, ಟೆನ್ಷನ್ ತನಕ್ ಹೋಗ್ಬೇಡ್ರಿ.
ಇದೊಂದು ನಂಬರ್ ಅದೆಲ್ಲ ನಾನು ನಂಬರ್ ಬರ್ದಿಟ್ಕೊಂಡಿದ್ದೆ ಯೂಟ್ಯೂಬರ್ಸ್ ಒಂದು ಗ್ರೂಪಿಂದು.
ಹಾ, ಬೇಡ ಬಿಡ್ರಿ, ಬೇಡ ಬಿಡ್ರಿ, ಅದ್ ಟೆನ್ಷನ್ ತನಕ್ ಹೋಗ್ಬೇಡ್ರಿ. ಅಕಸ್ಮಾತ್ ಅಲ್ಲ ಕ್ರೈಮ್ ಬ್ರಾಂಚಿಗೆ ಹೋಗ್ಬೇಕಾದ್ರೆ ಬೇಕಾದ್ರೆ ನಾ ಬರ್ತೀನಿ ಜೊತೆಗೆ ಹೋಗ್ ಬಂದ್ ಹಾ, ಇದೇ ನಂಬರಿಂದ ಮಾಡ್ರಿ.
ಹಾಂ, ಇದೇ ನಂಬರಿಂದ ಮಾಡ್ಲಾ ಅಣ್ಣ?
ನಂದು ಈಗ ಒಟ್ಟು ನೀವು ಇನ್ನೊಂದ್ ಇಪ್ಪತ್ತು ನಿಮಿಷ ಮನೆ ಬಿಟ್ರಿ ಹೇಳ್ತೀನಿ, ನಾ ಹೇಳ್ತೀನಲ್ಲ.
ಹಾಂ ಹಾಂ ಹಾಂ.
ಆಂಟಿ
ನೀನು
ನೀವು ಮನೆ ಬಿಟ್ಟು ಅಲ್ಲಿ ಗಣೇಶ ಗುಡಿಯಿಂದ ಮುಂದೆ ಬಂದು,
ಅಳ್ಬೇಡ್ರಿ ಆಂಟಿ. ಆಂಟಿ ಅಳ್ಬೇಡ್ರಿ ಆಂಟಿ.
ಗಣೇಶ ಗುಡಿಯಿಂದ ಮುಂದೆ ಬಂದು ನೀವು ಫೋನ್ ಮಾಡ್ರಿ, ನಾ ಬರ್ತೀನಿ. ಅವ್ರ ಅಕಸ್ಮಾತ್ ಏನಾರ ಕ್ರೈಮ್ ಬ್ರಾಂಚಿಗೆ ಹೋಗ್ಬೇಕಾದ್ರೆ ನಾ ಬರ್ತೀನಿ, ನನ್ನ ಗಾಡಿಯಾಗ ಬೇಕಾದ್ರೆ ಹೋಗೋಣ, ಅದೇ ಟೆನ್ಷನ್ ಅನ್ನಕ್ ಹೋಗ್ಬೇಡ್ರಿ.
ಹಾಂ ಹಾಂ ಅಣ್ಣ, ಆರಾಮ್.
ಅದೇ ನಾವು ಟೆನ್ಷನ್ ಬಿಟ್ಟು
ಅಲ್ಲ ಅಣ್ಣ, ಆರಾಮ್ ನಿನ್ನ ಕೆಲಸ ಮುಗಿಸ್ಕೊಂಡ್ ಬಾ, ನಾವು ಒಂದು ಫ್ರ್ಯಾಂಕ್ ಮಾಡಿದ್ದಷ್ಟೇ
ಕರೆಕ್ಟಾಗಿ ಹೇಳ್ರಿ,
ಅಣ್ಣ, ಆರಾಮ್ ಕೆಲಸ ಮುಗಿಸ್ಕೊಂಡ್ ಬಾ.
ಕರೆಕ್ಟಾಗಿ ಹೇಳ್ರಿ.
ನಿಜ ಫ್ರ್ಯಾಂಕು ಎಂಥದ್ದು ಇಲ್ಲ, ಸುಮ್ಮನೆ ಒಂದು prank video ಮಾಡಿದೆ.
ನೀವೇನ್ರಿ ನೀವು?
ಯಾಕೆ ಬ್ಯುಸಿ ಇದ್ರಾ?
ಮತ್ತ ಆಗಿರ್ತಾವ ಒಂದೊಂದ್ ಅನ್ಕೊಂಡೆ. ಮೊನ್ನೆ ಅವನ್ ನಮ್ಮ ಹುಡುಗನ್ ಬೇರೆ ಆಗೈತ, ದಾವಣಗೆರೆ ಫೋನ್ ರವಿ ಅಂತೇಳಿ ಅವನು ಬೇರೆ ಆಗೈತಿ. ಅವನಿಗೆ ಬೆಳಗ್ಗೆನ ಮೆಸೇಜ್ ಮಾಡಿದೀನಿ, ಟೆನ್ಷನ್ ಆಗ್ಬೇಡ ಇರಮ್ಮ, ಏನು ಮೊಬೈಲ್ ಇದ್ದೀನಿ ಅದು ಇದನ್ನ ಹ್ಯಾಕ್ ಮಾಡ್ಬೋದು, ನಿನ್ನ ಹತ್ರ ನಿನ್ ನಿನ್ ಟ್ಯಾಲೆಂಟ್ ಹ್ಯಾಕ್ ಮಾಡಕ್ ಆಗಲ್ಲ ಯಾರ ಕೈಯಾಗು, ಸುಮ್ನೆ ಅವನಿಗೆ ಆಗ ಮಧ್ಯಾಹ್ನ ಮೆಸೇಜ್ ಮಾಡಿದೀನಿ.
ಹಾಂ ಹಾಂ
ಇವಾಗ ನೀವು ನೋಡ್ರಿ ಹಿಂಗಂದ್ರಿ, ಮತ್ತೆ ನಮ್ದಾಗಿರಕ್ಕಾಗತ್ರ. ಅಯ್ಯೋ ಶಿವ.
ಸುಮ್ಮನೆ ಒಂದು prank video ಮಾಡಿದೆ.
ಅಯ್ ನಿಮ್ಮ ನೀವು
ಪಾಪ ನನ್ನ ಸಪೋರ್ಟರ್ ಇಲ್ಲಿ ಕುತ್ಕೊಂಡು ಅಳ್ಬೇಡ ಆಂಟಿ ಅಳ್ಬೇಡ ಆಂಟಿ ಅಂತವ್ರೆ.
ನಾನು ಅದೇ ಈ ಶಿವ, ನಾನ್ ನಂಬಿಬಿಟ್ಟು ನಾನ್ ಬೇರೆ ಯಾರು ಅಂತಾರೆ ಗೊತ್ತಿಲ್ಲ, ನಿಮ್ಮನ್ನ ನಂಬ್ತೇನೆ, ನೀವೇ
ಅಣ್ಣ ನಿಜ ನಾನು ಏನು ಸುಳ್ಳು ಹೇಳಲ್ಲ, ಪ್ರಾಮಿಸ್, ಏನು ಸುಳ್ಳು ಹೇಳಲ್ಲ. ಪ್ರ್ಯಾಂಕ್ ಮಾಡೋಕ್ಕೋಸ್ಕರ ಸುಳ್ಳು ಹೇಳ್ತೀನಿ ಅಷ್ಟೇ.
ಅಲ್ಲ, ನಾನು ಅವತ್ತು ಹಂಗೆ ಒಂದ್ ಇದ್ ಮಾಡಿದ್ ಬಿಡ್ರಿ ಹೋಗ್ಲಿ.
ಈ ಸಾವಿತ್ರ ಅವ್ರಿಗೂ ಒಂದು ಫ್ರ್ಯಾಂಕ್ ಮಾಡಿದ್ವಿ. ನಂಬರ್ ಯಾರು ಕೊಟ್ರು ಅಂದ್ರೆ ನಿಮ್ಮ ಹೆಸರೇ ಹೇಳಿದ್ದು.
ಅಯ್ಯೋ ಶಿವ, ಏನ್ ವಿಡಿಯೋ ಮಾಡಿದ್ರಾ?
ಆ ಹ್ಮ್
ವಿಡಿಯೋ ಮಾಡಿದ್ರಾ? ಕಂಟೆಂಟ್ ಅಂದ್ರೆ ಹಿಂಗ್ ತೆಗಿಬೇಕು ನೋಡಪ್ಪ.
ಕಂಟೆಂಟ್ ಅಪ್ಪ ಇದು.
ಮಾಡಿ ಮಾಡಲ್ಲ, ಒಳ್ಳೇದೇ, ಟೆನ್ಷನ್ ಅಲ್ಲ.
ಮೂರು prank video ಮಾಡಿದೀವಿ ಈಗ.
ಮಾಡಿ ಮಾಡಿ ಮಾಡಿ. ಒಟ್ಟು ಈಗ ನಿಮ್ಮ ನಿಮ್ ಮೊಬೈಲ್ ಎಲ್ಲ ಕರೆಕ್ಟ್ ಐತ್ರ?
ಏ ಎಲ್ಲ ಕರೆಕ್ಟ್ ಆಯ್ತಣ್ಣ.
ಅಯ್ಯೋ ಶಿವ, ನನಗೆ ನೀವೇ ಸುಮ್ಮನೆ ಒಂದ್ಸರಿ. ನಾನು ಬಾಳ ವರ್ಕೌಟ್ ಮಾಡ್ಕೊಂಡು ಎಣ್ಣೆ ತಗೊಂಬರೋಣ ಅಂತ ಬಂದಿದ್ದೆ ಬಾಕ್ಸಿ ಎಣ್ಣೆ ಮತ್ತೆ ನೀವು ಎಣ್ಣೆ ಏನಾದ್ರಾಗ ಹಾಕ್ಬಿಡ್ರಿ, ಮತ್ತೆ ಒಳ್ಳೆ ಎಣ್ಣೆ ಅಂತ ಹಾಕ್ರಿ.
ಅದಕ್ಕೆ ಆರಾಮ್. ಓಕೆ, ಒಳ್ಳೆ ಎಣ್ಣೆ ಅಂತಾನೆ ಹಾಕ್ತೀನಿ. ಮತ್ತೆ ನೀವು ಟೆನ್ಷನ್ ಅಲ್ಲಿ ಮತ್ತೆ ಹಂಗೆ ಬಂದಿರಾ ಅಂತ ಅದಕ್ಕೆ ಹೇಳ್ದೆ.
ಅಯ್ಯೋ ಇಲ್ಲ, ನಾ ಆಲ್ರೆಡಿ ಅಲ್ಲೇ ಸಿಟಿ ಒಳಗೆ ಇದ್ನಲ್ಲ, ಇಲ್ಲಿ ಬಂದಿನಿ ಮತ್ತೆ ತಗೊಂಡೆ ಹೋಗ್ಬೇಕಲ್ಲ ಇನ್ನು.
ಹಾ ಹಾ
ಅದೇ ನಾನು ಇಪ್ಪತ್ತು ನಿಮಿಷದ ಬರ್ತಿದ್ ನಾನು ಅಷ್ಟೇ.
ಹಾ
ಅದಕ್ಕೆ ನೀವು ಮನೆ ಬಿಟ್ರಿ ಅಂತ ಹೇಳಿದ್, ನೀವು ಮನೆ ಬಿಟ್ಟು ಅಲ್ಲಿ ಬರ್ರಿ, ನಾ ಬರ್ತೀನಿ ಅಂತ ಹೇಳಿದ್ ನಾನು ನಿಮಗೆ.
ಹ್ಮ್
ಅಯ್ಯೋ ಶಿವ, ಸರಿ ತಗೊಳ್ಳಿ.
ಸಾರಿ ಸಾರಿ ಅಣ್ಣ, ಬಾಯ್.
ಏ ಇರ್ಲಿ ಇರ್ಲಿ ಇರ್ಲಿ, ಬಟ್ ಆರಾಮ ಐತ್ರಲ್ಲ ಸಾಕು.
ಹಾ ಬಾಯ್ ಅಣ್ಣ.
ಓಕೆ.
ಸೊ ಸ್ನೇಹಿತರೆ, ಈ ವಿಡಿಯೋ ನೋಡಿದ್ರ ಎಂಜಾಯ್ ಕೂಡ ಮಾಡಿದ್ರೆ ಅಲ್ವಾ? ಸೊ ಸಿಂಪಲ್ಲಾಗಿ ತುಂಬಾ ಈಸಿಯಾಗಿ ಶಶಿ ಬ್ರದರ್ ಅಂತೂ ಬಕರ ಆಗಿದ್ದಾಯಿತು. ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಿದ್ದೀರಾ, ಅದ್ರ ಜೊತೆಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಿದ್ದೀರಾ, ಅವರೆಲ್ಲ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you for the watching. Love you all, take care, bye.